ಗೌರಿಕೆ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ 9ನೇ ವರ್ಷದ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷ ನಾವು ಬಿಡದೆ ತಪ್ಪದೆ ಪುರಾಣ ಕಾರ್ಯಕ್ರಮ ಒಂದು 15 ದಿನ, 21 ದಿನ, ತಿಂಗಳ ಪರ್ಯಂತ ಪುರಾಣ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದು ಅಫ್ಜಲ್ಪುರ ಶ್ರೀಗಳಾದ ಷಡಕ್ಷರಿ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮ ನಡೀತಾ ಬಂದಿದೆ. ಈ ವರ್ಷ ಕೂಡ ಶ್ರೀ ಸಿದ್ಧಲಿಂಗ ಮಹಾರಾಜರ ಒಂದು ಪುರಾಣವನ್ನು ಪ್ರಾರಂಭ ಶ್ರೀ ಅಪ್ಪಾಜಿ ಅಮೃತ ಹಸ್ತದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಪುರಾಣ ಕಾರ್ಯಕ್ರಮ ಇವತ್ತಿಗೆ 10 ದಿವಸ ಪರ್ಯಂತ ನಡೆದಿದೆ. ನಾಳೆ ಬುಧವಾರ ದಿವಸ ಶ್ರೀ ಸಿದ್ಧಲಿಂಗ ಮಹಾರಾಜರ ಒಂದು ಮದುವೆ ಕಾರ್ಯಕ್ರಮ ಮತ್ತು 28 ತಾರೀಕಿಗೆ ಮುತ್ತೈದೆಯರಿಂದ ಉಡಿ ತುಂಬುವಂಥ ಕಾರ್ಯಕ್ರಮ. ಅದು ಬಹಳ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತೇವೆ. ಅದು ಶ್ರೀ ಮಳೇಂದ್ರ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಗ್ವಾಳಸಾರ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ, ಈಗ 9ನೇ ವರ್ಷ ನಾವು ಪ್ರತಿ ವರ್ಷ ಇದೇ ಕಾರ್ಯಕ್ರಮವನ್ನು ಮಾಡ್ಕೋತ ಬಂದಿದ್ದೇವೆ. ಮತ್ತು 29ನೇ ತಾರೀಕಿಗೆ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೆ ಒಂದು ಸರದೀಪದ ಕಾರ್ಯಕ್ರಮವನ್ನು ಸಾಯಂಕಾಲ 7 ಗಂಟೆಗೆ ಪ್ರಾರಂಭವಾಗಿ ಕಾರ್ಯಕ್ರಮ 9 ಗಂಟೆ ತನಕ ಬಹಳ ಒಂದು ವಿಜೃಂಭಣೆಯಿಂದ ಸರದೀಪದ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಬೆಳಗ್ಗೆ ಉಗಾದಿ ಹಬ್ಬ ಪಾಡ್ಯದ ದಿವಸ ಮುಂಜಾನೆ 9 ದಶಕಿನ 4 ಗಂಟೆಗೆ ಶ್ರೀ ಸಿದ್ದರಾಮೇಶ್ವರ ಹಾಗೂ ಮಲ್ಲಿಕಾರ್ಜುನೇಶ್ವರ ಗದ್ಗೆಗೆ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ಶ್ರೀ ಮಲ್ಲಿಕಾರ್ಜುನೇಶ್ವರ ಮತ್ತು ಬೀರಲಿಂಗೇಶ್ವರ ಒಂದು ಪಲ್ಲಕ್ಕಿ ಉತ್ಸವ ಪುರಂತರು ಬಾಜಿ ಭಜಂತ್ರಿ ವೈಭವದಿಂದ ಬೀದಿಯಲ್ಲಿ ಒಂದು ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಸಾಯಂಕಾಲ 4 ಗಂಟೆವರೆಗೂ, ಸಾಯಂಕಾಲ 4 ಗಂಟೆವರೆಗೂ ಬಹಳ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಿಸಿ, ಸಾಯಂಕಾಲ 6 ಗಂಟೆಗೆ ಶ್ರೀ ಅಳ್ಳಿಗಿ ಗ್ರಾಮದ ಶ್ರೀಗಳ ಅಮೃತ ಹಸ್ತದಿಂದ ರಥೋತ್ಸವ ಕಾರ್ಯಕ್ರಮವನ್ನು ನಾವು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದೇವೆ. ಮತ್ತು ಪ್ರತಿ ವರ್ಷ ಮತ್ತು ಕಾರ್ಯಕ್ರಮ ಮುಗಿದ ನಂತರ ಮರುದಿವಸ ಮತ್ತು ಕುಸ್ತಿ ಕಾರ್ಯಕ್ರಮ ಕೂಡ ಇರ್ತಾ ಇದೆ. ನಾವು ಪ್ರತಿ ವರ್ಷ ಈಗ 9ನೇ ಜಾತ್ರೆ ಮಹೋತ್ಸವ ಇದೇ ರೀತಿ ಮಾಡ್ಕೋತಾ ಬಂದಿದ್ದೇವೆ.
ದೇವಸ್ಥಾನ ನಿರ್ಮಾಣಗೊಂಡ ನಂತರ ಯಾವುದೇ ನಮ್ಮ ಒಂದು ಈ ದೇವಸ್ಥಾನಕ್ಕೆ ಸರ್ಕಾರದಿಂದಾಗಲಿ ಯಾವುದೇ ಒಂದು ಇದರದ್ದು ಅನುದಾನವಾಗಲಿ ಬಂದಿಲ್ಲ. ಸುಮಾರು 1 ಕೋಟಿ 20 ಲಕ್ಷ ಈ ಕಾಮಗಾರಿ ಆಗಿದೆ. ಇದು ಎಲ್ಲ ಭಕ್ತಾದಿಗಳು ಕೊಟ್ಟಂಥ ಹಣದಿಂದ ಮಾತ್ರ ನಾವು ನಿರ್ಮಾಣ ಮಾಡಿದ್ದೇವೆ. ಯಾವುದೇ ಸರ್ಕಾರದ ಸವಲತ್ತುಗಳಿಲ್ಲ ಇದಕ್ಕೆ. ಪ್ರತಿಯೊಬ್ಬ ರೈತರು ಹತ್ತತ್ತು ರೂಪಾಯಿ ಕೊಟ್ಟದ್ದು ಸಹ ಕಲೆ ಒಂದು ಸಂಗ್ರಹಣ ಮಾಡಿ ಇಂಥದ್ದೊಂದು ನಿರ್ಮಾಣ ಮಾಡಿದ್ದೇವೆ. ಈಗ ತದನಂತರ ಈಗ ಮೊನ್ನೆ ನಮ್ಮ ಮಳೇಂದ್ರ ಶಿವಾಚಾರ್ಯರು ಈ ಒಂದು ಮ್ಯಾಗಿನ ಶಿಖರಕ್ಕೆ ಏನಪ್ಪ ಅಂದ್ರೆ ಕಟ್ಟಲು ಮುಗಿಸಿಕೊಟ್ಟಿದ್ದಾರೆ. 7,75,000 ರೂಪಾಯಿ ಅವರ ಒಂದು ಕೂಲಿ ಕಾರ್ಮಿಕರ ಒಂದು ಕೂಲಿನೇ 2,75,000 ರೂಪಾಯಿಗೆ ನಿರ್ಮಾಣ, 7,75,000 ರೂಪಾಯಿ.
7 ಲಕ್ಷ.
ಆಮ್ಯಾಗ ಇದರದ್ದು ಸಾಮಗ್ರಿ ಒಂದು 20 ಲಕ್ಷ ರೂಪಾಯಿ ಬರ್ತದಂತ ಅವರು ಒಂದು ಎಸ್ಟಿಮೇಟ್ ಮಾಡಿಕೊಟ್ಟಾರೆ. ಅದೆಲ್ಲವೂ ಸಹ ನಾವು ಭಕ್ತಾದಿಗಳಿಂದ ಮಾಡ್ತಾ ಹೊಂಟಿದ್ದೇವೆ. ಅದಕ್ಕೆ ಮುಂದೆ ಏನಾದರೂ ಸಹಕಾರ ಸಹಾಯ ಬೇಕಾದ್ರೆ ತಮ್ಮದು ನಮಗೆ ಸಹಕಾರ ಬೇಕಂತ ತಮ್ಮಲ್ಲಿ ಕೇಳ್ತೀವಿ. ಸುದ್ದಿ ಮಾಧ್ಯಮದವರಿಂದಾಗಲಿ ಅಥವಾ ಇನ್ನಿತರರಿಂದಾಗಲಿ ಪ್ರಚಾರಗೊಂಡು ನಮ್ಮ ದೇವಸ್ಥಾನಕ್ಕೆ ಇಂದಿಷ್ಟು ಭಕ್ತಾದಿಗಳ ಆಗಮನ ಆಗಿ ನಮಗೆ ಬಂದಂಥ ದೇಣಿಗೆಯಿಂದ ಇದನ್ನು ನಿರ್ಮಾಣ ಮಾಡ್ಬೇಕಂತ ಸಂಕಲ್ಪ ಮಾಡಿಕೊಂಡು ನಾವು ಎಲ್ಲ ಮಾಡ್ಕೊತ ಹೊಂಟಿದ್ದೇವೆ ಕಾರ್ಯಕ್ರಮಗಳು.
ಗೌರ್ಕೆ ಗ್ರಾಮದವರ ಬದಲ್ದಾಗಿ ಹೇಳಬೇಕಾದ್ರೆ, ಬ್ರಹ್ಮ ಪದವಿಯೋ ನಾನಲ್ಲೇ, ವಿಷ್ಣು ಪದವಿಯೋ ನಾನಲ್ಲೇ, ರುದ್ರ ಪದವಿಯೋ ನಾನಲ್ಲೇ ಅನ್ನುವಂಥ ಮಂದಿದು ಇಂದ್ರ ಪದವಿ ಸಹಿತ ಬ್ಯಾಡತ್ತಾರ. ನಾನು ದುಡಿಯೋದು ನಿಮ್ಮ ಸಲುವಾಗಿ, ದೇವರ ಸಲುವಾಗಿ ಅಂತ ಎಲ್ಲರೂ ಶ್ರಮಪಟ್ಟು ಗೌರ್ಕೆ ಗ್ರಾಮಸ್ಥರು, ಗೌರ್ಕೆ ಊರು ಸಣ್ಣದಿದ್ದರೂ ಕೂಡ ಭಕ್ತಿ ಸಂಪನ್ನರಾಗಿ ಎಲ್ಲರೂ ಇಲ್ತಾರ ಮಾಡ್ಕೊತ ಬಂದಾರ. ಅವರಿವರು ಅನ್ನದೇ ಭೇದ ಭಾವ ಮಾಡದೆ ಎಲ್ಲರೂ ಸರಿಯಾಗಿ ದುಡಿಯುತ್ತ ಬಂದಾರ. ಇಲ್ಲಿವರೆಗೆ ಎಷ್ಟು ಮಾಡಿದ್ರೆ ಸಹಿತ ಎಷ್ಟು ಹೇಳಿದ್ರು ಕಮ್ಮಿ ಅದ ನಮ್ಮ ಊರದವ್ರ ಬದಲ್ದಾಗ. ಯಾಕಂದ್ರೆ ಎಲ್ಲ ಮಂದಿದು ಒಂದು ಮನುಷ್ಯನಿಂದ ಮಾಡ್ಕೊತ ಬರ್ತಾರಲ್ಲ, ಇದು ದೊಡ್ಡದು ವಿಷಯ. ಯಾಕಂದ್ರೆ ಯಾವುದೇ ಆಗಲಿ ನಾವು ಮಾಡ್ಬೇಕಾದ್ರೆ ಎಲ್ಲರೂ ಒಂದು ಮನಸ್ಸಾಗಬೇಕಲ್ಲ. ಒಂದು ಮನ್ಯಾಗ ಹುಟ್ಟಿದವರು ಒಂದು ಮನಸ್ಸಿರಲ್ಲ. ಆದ್ರೆ ಸಹಿತ ನಾವೆಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ನಾವು ಇಲ್ಲಿ ತಾನೇ ಬೆಳೆಸುತ್ತ ಬಂದಿದ್ದೆವು. ಆದ್ರೆ ಸಹಿತ ಇಲ್ಲಿವರೆಗೆ ಸರಿಯಾಗಿ ನಡೆದದ. ಆದ್ರೆ ಒಂದು ಜಾತ್ರೆ ಆದ ಆ ಜಾತ್ರೆ ದಿವಸ ಲಾಸ್ಟ್ ದಿವಸ ನಾಟಕ ಇರ್ತದ. ಯಾಕಂದ್ರೆ ಎಲ್ಲ ಯುವಕ ಮಂಡಳಿ ಕಲಿತು ಒಂದು ಸಣ್ಣ ನಾಟಕ ಸರಿಯಾಗಿ ಮಾಡುವಂಥ ವ್ಯಕ್ತಿಗಳು ಕಲಾವಿದರದಾರ, ಸರಿಯಾಗಿ ನಾಟಕ ಮಾಡ್ತಾರೆ. ಯಾಕೆ ಪ್ರತಿ ವರ್ಷ ಮಾಡ್ಕೋತ ಬಂದಾರ, ಈ ವರ್ಷ ಸಹಿತ ಅವರು ನಾಟಕ ತಯಾರು ಮಾಡ್ಯಾರ. ಅದಕ್ಕಾಗಿ ಯಾವುದು ಸಹಕಾರ ಇಲ್ಲದೆ ಇಲ್ಲಿವರೆಗೆ ಬಂದದ, ಯಾವುದು ಸಹಕಾರ ಇಲ್ಲ ಇದಕ್ಕೆ. ಯಾಕಂದ್ರೆ ಬಡ ಜನರ ಭಕ್ತರ ಸಹಕಾರದ ಹೊರತಾಗಿ ಗೌರ್ಮೆಂಟ್ ಸಹಕಾರ ಇನ್ನೂವರೆಗೆ ಏನೂ ಸಿಕ್ಕಿಲ್ಲ. ಅದಕ್ಕಾಗಿ ಗೌರ್ಮೆಂಟ್ ಕಣ್ಣು ತೆರೆದು ನೋಡಲಾಗ್ಯಾರ. ಆದ್ರೆ ಸಹಿತ ನಾವು ಈ ಊರು ಸಾಣದಿದ್ರೆ ಸಹಿತ ಮನಸ್ಸು ದೊಡ್ಡ ಅನ್ನುವಂಥ ಮಾತನ್ನು ಹೇಳುತ್ತಾ ಇವತ್ತಿನ ವಿಷಯ ನಾ ಇಲ್ಲಿ.
ಭಕ್ತಿಯಿಂದ ಬಂದಂಥ ಬೇಡಿದವರಿಗೆ ಬೇಡಿದ ವರವನ್ನು ಕೊಟ್ಟಿದ್ದಾನೆ. ಯಾವ ಈ ದೇವಸ್ಥಾನದ ಒಂದು ವಿಶೇಷ ಸರ್ಕಾರ ಸವಲತ್ತಿಲ್ಲ. ಸರ್ಕಾರದವರು ಇದು ಅಲ್ಲದೆ ಈಗಿನ ನೂತನ ಶಾಸಕರು ಕೂಡ ಇಲ್ಲಿ ಬಂದು ಭೇಟಿ ಕೊಟ್ಟು ತಮ್ಮ ಸಹಾಯ ಸಹಕಾರ ಮಾಡಬೇಕಾಗಿ ನಾನು ಗೌರ್ಕೆ ಗ್ರಾಮದ ವತಿಯಿಂದ ತಮ್ಮೆಲ್ಲರಿಗೂ ವಂದಿಸಿ ಹೇಳ್ತಾ ಇದ್ದೇನೆ.
ಸುಕ್ಷೇತ್ರ ಗೌರ್ಕೆ ಗ್ರಾಮದಲ್ಲಿ ಉದ್ಭವಲಿಂಗ ಎರಡನೇ ಶ್ರೀಶೈಲ ಮಲ್ಲಿಕಾರ್ಜುನ ಈ ಲಿಂಗ ಇವತ್ತು ನೀವು ಎಲ್ಲ ಜನ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ರಾಜ್ಯದ ಜನ ಬಂದು ಇವತ್ತು ನಮ್ಮ ಲಿಂಗವನ್ನು ದರ್ಶನ ಮಾಡ್ಕೊಂಡು ಹೋಗ್ಯಾರ. ಪ್ರತಿಯೊಬ್ಬರು ಶ್ರೀಶೈಲದಲ್ಲಿ ಹೇಗಿದೆ ಅದೇ ರೀತಿ ಇಲ್ಲಿ ಲಿಂಗ ಇದೆ ಅಂತೇಳಿ ಪ್ರತಿಯೊಬ್ಬರು ಶ್ರೀಶೈಲಕ್ಕೆ ಹೋದವರು ಎಲ್ಲರೂ ಅಲ್ಲಿದ್ದ ಹಾಗೆ ಇಲ್ಲಿದೆ ಅಂತ ಹೇಳ್ಯಾರ. ಇವತ್ತು ಈ ಲಿಂಗದ ಸುತ್ತೆಲ್ಲ ನೀವು ಯಾರಾದರೂ ಭಕ್ತಾದಿಗಳು ಬಂದು ನೋಡಿದರೂ ಕೂಡ ಇವತ್ತು ಲಿಂಗದ ಸುತ್ತೆಲ್ಲ ನೀರು ಬರ್ತಾ ಇದೆ. ಇನ್ನೂ ನೀರು, ಇನ್ನೂ ಜಾಸ್ತಿ ನೀರು ಬರ್ತಾ ಇದೆ. ಮತ್ತು ಮಗ್ಗಲಕ್ಕೊಂದು 10-15 ಒಂದು ಫೀಟ್ ಇಲ್ಲ, ಅದು ಪಾತಾಳ ಗಂಗೆ. ನೋಡ್ರಿ, ಮಲ್ಲಿಕಾರ್ಜುನ ಎಲ್ಲಿರ್ತಾನೋ ಅಲ್ಲಿ ಪಾತಾಳ ಗಂಗೆ ಇರಲೇಬೇಕು. ಇವತ್ತು ನಮ್ಮ ಲಿಂಗದ ಬಾಜುನೇ ಎಡಬಾಜುದಲ್ಲಿ ಒಂದು ಪಾತಾಳ ಗಂಗೆ ಬಹಳ ಒಂದು ಸುದ್ದು ನೀರು, ಕುಡಿಯುವ ನೀರು ಸುದ್ದಿದೆ. ಮತ್ತು ಹೊಲಗಳಲ್ಲಿ 300, 400, 500 ಫೀಟು ಇವತ್ತು ನಾವು ಬೋರ್ ಹಾಕಿದರೆ ಒಂದೇ ಒಂದು ಹನಿ ನೀರು ಬೀಳಲ್ಲ. ಇವತ್ತು ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ 15 ಫೀಟು, 15 ಫೀಟದಲ್ಲೇ ಇವತ್ತು ಸಾಕಷ್ಟು ನೀರು ಹರಿತಾ ಇದೆ. ಅದು ಬಹಳ ಒಂದು ದೊಡ್ಡ ಪವಾಡಿದೆ. ಈ ಮಲ್ಲಿಕಾರ್ಜುನ ದರ್ಶನವನ್ನು ಪಡೆದುಕೊಂಡು ಹೋದವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಿದೆ. ಇವತ್ತು ಮಕ್ಕಳಾದಂಥ ತಾಯಂದಿರು ಕೆಲವರು ಬಹಳ ಜನ, ಒಂದು 7-8, 10 ಜನಕ್ಕೆ ನಾವು ಸ್ವತಃ ನೋಡಿದೆವು. 7-8 ಜನ ಇವತ್ತು ನಮಗೆ ಮಕ್ಕಳಿಲ್ಲ ಅಂತ ಹೇಳಿ ಬಂದು ಇವತ್ತು ಭಕ್ತಿಯಿಂದ ಅವರು ಬೇಡಿಕೊಂಡು ಹೋದಾಗ ಅವರ ಪ್ರತಿಯೊಬ್ಬರಿಗೆ ಗಂಡಸ ಮಗ ಹುಟ್ಟ್ಯದ. ಅವರೆಲ್ಲರೂ ಮಲ್ಲಿಕಾರ್ಜುನ ಅಂತೇಳಿ ಇವತ್ತು ನಾಮಕರಣ ಕೂಡ ಮಾಡಿದ್ದಾರೆ. ಇದು ಬಹಳ ಒಂದು ಪವಾಡ ಇದೆ. ಅದಕ್ಕಾಗಿ ನಮ್ಮ ಕರ್ನಾಟಕದ ಎಲ್ಲ ಮೂಲೆ ಮೂಲೆ ಜನಗಳನ್ನು ಕೂಡ ಬಂದು ಹೋಗಿದ್ದಾರೆ. ಇದು ಬಹಳ ದೊಡ್ಡ ಪವಾಡಿದೆ. ನಾವೆಲ್ಲ ಭಕ್ತಿಯಿಂದ ಬಂದು ಯಾರಾದರೂ ಇವತ್ತು ಮಕ್ಕಳಿಲ್ಲದಂತಹ ತಾಯಿದೇರು ಇವತ್ತು ಭಕ್ತಿಯಿಂದ ಬಂದು ಇವತ್ತು ಮಲ್ಲಿಕಾರ್ಜುನ ಗದ್ಗೆಗೆ ದರ್ಶನ ಮಾಡಿ ಹೋದರೆ ಬರ 1 ವರ್ಷದಲ್ಲಿ 2 ವರ್ಷದಲ್ಲಿ ಅವರಿಗೆ 100ಕ್ಕೂ 100 ಗಂಡಸ ಮಗ ಹುಟ್ಟುತ್ತದೆ ಅಂತೇಳಿ ನಾವು ಇವತ್ತೆಲ್ಲ ಮಲ್ಲಿಕಾರ್ಜುನ ಕಮಿಟಿಯವರು ಸೇರಿಕೊಂಡು ಹೇಳ್ತಾ ಇದ್ದೇವೆ. ಯಾಕಂದರೆ ನಮ್ಮ ಗ್ರಾಮದಲ್ಲಿ ನಾವು ಇವತ್ತು 9ನೇ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿಯೊಬ್ಬರಿಗೆ ತೊಟ್ಟಲ ಕಾರ್ಯಕ್ರಮದಲ್ಲಿ ಕೂಡಿಸಿದಾಗ ಅವರೆಲ್ಲರಿಗೂ ಮಕ್ಕಳಾಗಿದ್ದಾರೆ. ಇದು ನಾವು ಸುಳ್ಳು ಹೇಳ್ತಾ ಇಲ್ಲ. ನೀವು ಬೇಕಾದರೆ ನಾಳೆ ನಮ್ಮ ಪುರಾಣ ಕಾರ್ಯಕ್ರಮದಲ್ಲಿ ಬಂದು ನೀವು ಕೇಳ್ತಿದ್ರಂದ್ರೂ ಕೇಳ್ರಿ, ಆ ತಾಯಿದರಿಗೆ ನಿಮಗೆ ಭೇಟಿನೂ ಕೂಡ ಮಾಡಿಸ್ತೇವೆ. ಅದಕ್ಕಾಗಿ ಇದಿಷ್ಟು ಹೇಳ್ತಾ
ಗಂಗಾ ಮಾತೆಯ ನೀರಿನ ಪವಾಡ ಏನಪ್ಪಾ ಅಂದ್ರೆ, ಈ ದೊಡ್ಡ ದೊಡ್ಡ ಒಂದು ಇದು ಆಯ್ತು, ಕುಂಭಮೇಳದಾಗ ಏನಾಗಿರ್ತಕ್ಕಂಥದ್ದು ಒಂದು ಏನು ಗಂಗಾ ಮಾತೆಯೊಳಗೆ ಸ್ನಾನ ಮಾಡಿದ್ರು, ಆ ಥರ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನದಾಗೆ ಆಗ್ಯದಂತ ನಾವು ಭಾವನೆ ಮಾಡ್ಕೊಂಡಿವಿ. ಯಾಕಂದ್ರೆ ಯಾರು ಮುಟ್ಟಲಾರ್ದಂಥ ನೀರ, ಪರಿಶುದ್ಧವಾದ ನೀರು ಏನಪ್ಪಾ ಅಂದ್ರೆ ಗಂಗಾ ಮಾತೆಯಲ್ಲಿ ಬರ್ತಾ. ಪ್ರತಿ ದಿವಸ ಎಷ್ಟು ಮೋಟ್ರ್ ಹಚ್ಚಿ ಬಳಸ್ತೇವೆ ನಾವು, 3 HP motor continue pipeline ಮಾಡಿ ನಾವು ಹಳ್ಳಕ್ಕೆ ಒಯ್ದು ಬಿಟ್ಟಿವಿ ನೀರು, ಅಷ್ಟು ನೀರು ಬರ್ತಿರ್ತಾವ. ಇವತ್ತಿನ ದಿನ ಅದು ನೋಡಿದ್ರೆ ಒಂದು ದೊಡ್ಡ ಪವಾಡ. ಈ ಒಂದು ಭೀಮಾ ನದಿ ಬತ್ತಿ ಹೋಗೈತಿ, ಬೋರಿ ನದಿ ಬತ್ತಿ ಹೋಗೈತಿ. ಆಮ್ಯಾಗ ಇಲ್ಲಿ ನೋಡಿದ್ರೆ 300-400 ಅಡಿ ನೀರು ಹೊಡೆದ್ರು ನೀರು ಬರ್ತಾ ಇಲ್ಲ ಬೋರ್ಕ್. ಅಂಥ ಒಂದು ಪ್ರಸಂಗದೊಳಗೆ ಲಿಂಗದಿಂದ ನೀರು ಬರ್ತಾವಂದ್ರೆ ಇದು ಸಾಮಾನ್ಯ ಮಾತಲ್ಲ, ಇದೊಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಮಾತು. ಎಲ್ಲಾದರೂ ನೀವು ನೋಡ್ಬೇಕಾದ್ರೆ ಈ ಲಿಂಗದಿಂದ ನೀರು ಬರೋಂಥದ್ದು ಸ್ಥಳ ನೀವು ಹುಡುಕಿದ್ರು ಸಿಗಂಗಿಲ್ಲ ಅಂತ ನಾನೊಂದು ಭಾವನೆ ಅದ ಇಲ್ಲಿ. ಗೌರಿಕೆ ಒಂದು ಈ ಮಲ್ಲಿಕಾರ್ಜುನ ದೇವಸ್ಥಾನ ಒಂದು ಉದ್ಭವ ಆಗ್ಯದ, ಅಂದಿನ ಹಿಡಿದು ಈ ನೀರು ನಿರಂತರನೂ ಕಟ್ಟಿಲ್ಲ. ಇವತ್ತಿನ ದಿನ ಏಪ್ರಿಲ್ ಮಾರ್ಚ್ ಮುಗಿದು ಏಪ್ರಿಲ್ದಾಗ ಕಾಲಿಡ್ತಾ ಇದ್ದೀವಿ, ಸಾಕಷ್ಟು ನೀರು ಬರ್ತಾವೆ. ತಾವು ಮಾಧ್ಯಮದವ್ರು ಈಗಾಗಲೇ ನೋಡಿದಿರಿ, ವಿಡಿಯೋ ಮಾಡ್ಕೊಂಡಿರಿ, ಅದರದ್ದೆಲ್ಲ ನೀವು ನೋಡಿರಿ. ಇದು ಹಿಂಗೆ ನಿರಂತರವಾಗಿನೂ ಅದ ಇದು. ಅದೇ ಒಂದು ಇದಾರ, ಅದೇ ಒಂದು ವೈಶಿಷ್ಟ್ಯ ಏನಪ್ಪ ಅಂದ್ರೆ ಇಲ್ಲಿ ಅಷ್ಟು ಮಂದಿ ದುಡಿತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ. ಅದು ಒಂದು ಎರಡನೇ ಮಾತಿಲ್ಲ. ಸಾಕಷ್ಟು ಏನಪ್ಪ ಅಂದ್ರೆ ಅವ್ರಿಗೆ ಅನುಕೂಲ ಆಗಿದೆ. ಈ ನಮ್ಮೂರಲ್ಲಿ ಈ ಮಲ್ಲಿಕಾರ್ಜುನ ಲಿಂಗ ಉದ್ಭವ ಆಗಕ್ಕಿಂತ ಮೊದಲು ಎಷ್ಟು ಹೈರಾಣಿತ್ತು ಪ್ರತಿಯೊಬ್ಬ ರೈತರಿಗೆ ಅನ್ನೋದು ಈಗ ನಾವು ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ದಿನ ಯಾವ ರೈತರು ಹೈರಾಣದಾಗಿಲ್ಲ, ಎಲ್ಲ ರೈತರು ಆನಂದಭರಿತವಾಗಿ. 12 ಟೋಳಿ ಒಂದು ಕಾರ್ಖಾನೆ ಬಂದಾದರೂ ಕಣ್ಣಿ KPR ಕಾರ್ಖಾನೆ, Chowdapur sugar factory KPR ಬಂದಾಯ್ತು, ಗತ್ತರಿಗೆ ಬಂದಾಯ್ತು, ಕಬ್ಬು ಮುಗಿಲಿಲ್ಲ ನಮ್ಮೂರನು. ಹಳ್ಳಿ 145 ಸರ್ವೆ ನಂಬರ್ ಊರು ನಮ್ದು ಅಷ್ಟೇ ಭೂಮಿ. ಇವತ್ತಿನ ದಿನ ಇಡೀ ನಮ್ಮ afzalpur ತಾಲೂಕದಾಗೆ ನಮ್ಮಷ್ಟು ಕಬ್ಬು ಬೆಳೆಗಾರರು ಯಾರೂ ಇಲ್ಲ ಅಂತ ನಾವು, ಅದು ಬೋರ್ವೆಲ್ ಮ್ಯಾಗ ಯಾವುದೇ ನದಿಯ ಸಂಪರ್ಕ ಇಲ್ಲ. ಅಷ್ಟೊಂದು ನಮಗೆ ಈ ಮಲ್ಲಿಕಾರ್ಜುನ ದೇವಸ್ಥಾನ ಉದ್ಭವ ಆದ ಬಳಿಕ ನಮಗೆ ಇಲ್ಲಿ ಅನುಭವ ಆಗ್ಯದ. ಎಲ್ಲ ರೈತರು ಅನುಕೂಲ ಇದ್ದೀವಿ. ಏನೆಲ್ಲ ಮಾಡಿದ್ರೆ ಎಲ್ಲ ರೈತರು ಸಹಕಾರ ಮಾಡ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ನಮ್ಮ ಜಾತ್ರೆ ಮಾಡ್ಬೇಕಾದ್ರೆ ದಾಸೋಗ ಆಗಲಿ ಇದು ಆಗಲಿ ಯಾರೂ ಹಿಂದೆ ಸರಿಯಂಗಿಲ್ಲ. ನಾವು ಒಳ್ಳೇದು ಮಾಡ್ಕೊತ ಹೊಂಟಾನ ದೇವ್ರು ನಮಗೇನಪ್ಪ ಅಂದ್ರೆ ಇದೊಂದು ಮಹತ್ವ ನಮ್ಗೆ ತೋರಿಸಿಕೊಟ್ಟಾನ ದೇವ್ರು ನಮಗೆ. ಇಲ್ಲಿ ನಾವು ದುಡಿತಾ ಇದ್ದೀವಿ ದೇವ್ರ ಸಲುವಾಗಿ. ಬಂದಂಥ ಭಕ್ತಾದಿಗಳಿಗೂ ಅವ್ರು ಎಲ್ಲೆಲ್ಲರೂ ಬಂದಿರ್ತಾರೆ, 100 100 200 ಕಿಲೋಮೀಟ್ರ್ ಮ್ಯಾಗಿನ ಬಂದಿದ್ದಾರೆ. ನಮ್ಗೆ ಹಂಗೆ ಒಳ್ಳೇದಾಗೈತಿ, ನಮ್ಮ ಮಕ್ಕಳಾಗ್ಯಾವ, ನಮಗೆಲ್ಲ ಒಳ್ಳೇದಾಗ್ಯದ, 10 ವರ್ಷ 12 ವರ್ಷ ಆಗಿತ್ತು ನಮ್ಮ ಮದುವೆಯಾಗಿ, ನಮ್ಮ ಮಕ್ಕಳಾಗಿಲ್ಲ ಅಂತೇಳಿ ಸಾಕಷ್ಟು ಉದಾಹರಣೆಗಳು. ನಿಮ್ಮಲ್ಲಿ ಅಕ್ಕಲಕೋಟೆ ಮಹಾರಾಷ್ಟ್ರದವ್ರು ಬಂದಿರ್ತಾರೆ, ಅಕ್ಕಲಕೋಟದಾಗ ಒಂದು ಉದಾಹರಣೆ ಆಗಿದೆ ಗೊತ್ತದ, ಪುಣಾದವ್ರು ಬಂದೋಗಿ ಗೊತ್ತದ. ಪ್ರತಿಯೊಬ್ಬರು ಒಂದೊಂದು ಅವರಿಗೆ ಆಗಿದ್ದಂಥವ್ರು ಬಂದು ಬಂದು ಸಂಕಲ್ಪ ಮಾಡಿ ನಮ್ಗೆ ದೇಣಿಗೆ ಕೊಟ್ರೆ ಅದೇ ಒಂದು ದೇಣಿಗೆದಿಂದ ಈ ಗುಡಿ ಮಂದಿರ ಕಟ್ಲಿಕತ್ತೀವಿ, ಹೊರತಾಗಿ ಯಾವುದೂ ಇಲ್ಲ ಇದ್ರೊಳಗೆ.